ವಾರ್ತೆಯ ಮುಖ್ಯಾಂಶಗಳು. ದೇಶದ ಅಭಿವೃದ್ಧಿಯಲ್ಲಿ ಶಿಕ್ಷಣ ಬಹುಮುಖ್ಯ ಪಾತ್ರ ವಹಿಸುತ್ತದೆ: ಭೀಮಣ್ಣ ಟಿ ನಾಯ್ಕ್. ದುಡ್ಡು ಮಾಡಲು ಪತ್ರಕರ್ತರಾಗಬೇಡಿ: ವಿನುತಾ ಹೆಗಡೆ. ಸರ್ಕಾರಿ ಆಸ್ಪತ್ರೆಯ ಎರಡು ನೂತನ ಆಂಬ್ಯುಲೆನ್ಸ್ಗೆ ಚಾಲನೆ ನೀಡಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಇಂದಿರಾ ಕ್ಯಾಂಟೀನ್ಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಶಾಸಕ BHIMANNA NAIK. ದೇಶದ ಅಭಿವೃದ್ಧಿಯಲ್ಲಿ ಶಿಕ್ಷಣ ಬಹುಮುಖ್ಯ ಪಾತ್ರ ವಹಿಸುತ್ತದೆ. ಆದ್ದರಿಂದ ಶಿಕ್ಷಣವನ್ನು ಬಡವ ಬಲ್ಲಿದ ಎನ್ನದೇ ಪ್ರತಿಯೊಬ್ಬರೂ ಪಡೆಯಬೇಕೆಂದು ಶಾಸಕ ಭೀಮಣ್ಣ ಟಿ ನಾಯ್ಕ್ ಅಂಬೇಡ್ಕರ್ ಭವನದಲ್ಲಿ SIRSI ತಾಲೂಕಾ ಮೈನಾರಿಟಿ ಎಜುಕೇಶನ್ ಮತ್ತು ವೆಲ್ಫೇರ್ ಟ್ರಸ್ಟ್ ಹಾಗೂ ಸಾರ್ವಜನಿಕ ಶಿಕ್ಷಣ ಇಲಾಖೆ SIRSI ಶೈಕ್ಷಣಿಕ ಜಿಲ್ಲೆ ಸಹಯೋಗದಲ್ಲಿ ನಡೆದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಧಾರವಾಡ ಜರ್ಮನ್ ಆಸ್ಪತ್ರೆಯ ಖ್ಯಾತ ವೈದ್ಯರು, ಹಿರಿಯ ವೈದ್ಯಾಧಿಕಾರಿಗಳು ಹಾಗೂ ಮೂಲತಃ SIRSI ನಿವಾಸಿಗರಾದ ಡಾಕ್ಟರ್ ಇಕ್ಬಾಲ್ ಆದಾಮ್ ಸಾಬ್ ಶೇಖ್ ಮಾತನಾಡಿ, ಮುಸ್ಲಿಂ ಸಮುದಾಯದಲ್ಲಿ ವಿಶೇಷವಾಗಿ ಮಹಿಳೆಯರು ಶಿಕ್ಷಣದಲ್ಲಿ ಹೆಚ್ಚಿನ ಸಾಧನೆ ಮಾಡುತ್ತಿರುವುದು ಸಮಾಧಾನ ತರುವ ಸಂಗತಿಯಾಗಿದೆ ಎಂದರು.
ಏನು ಶಿಕ್ಷಣಕ್ಕಾಗಿ ಹಗಲಿರುಳು ಏನು ದುಡಿತಾ ಇದ್ದಾರೋ ಅವರಿಗೆಲ್ಲರಿಗೂ ಕೂಡ ಸಾರ್ವ ಸಾರ್ವಜನಿಕರ ಸಹಕಾರ ಇದ್ದಾಗ ಮಾತ್ರ ಅದು ಪರಿಪೂರ್ಣವಾಗಿರ್ತಕ್ಕಂಥ ಶಿಕ್ಷಣವನ್ನು ಹೊಂದೋದಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಈ ಸಂದರ್ಭಕ್ಕೆ ಬಯಸ್ತೇನೆ ನಾನು. ಇವತ್ತೇನು ನಮ್ಮ ತಾಲೂಕಾ ಮೈನಾರಿಟಿ ಮಕ್ಕಳನ್ನ ಇಲ್ಲಿ ತಾವು ವೇದಿಕೆ ಮೇಲೆ ಕರೆದು ಅವ್ರನ್ನ ಗೌರವಿಸಿದ್ರಿ, ಸನ್ಮಾನ ಕೂಡ ಮಾಡಿದ್ರಿ. ಇನ್ನು ಅನೇಕ ಮಕ್ಕಳು ಕೂಡ ಈ ವೇ ಅನ್ನುವಂಥದ್ದು ನನ್ನ ಅನಿಸಿಕೆ. ಯಾರೇ ಮಕ್ಕಳಾಗಲಿ ಆ ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು, ಒಳ್ಳೆ ಸಂಸ್ಕಾರವನ್ನು ಕೊಡುವಂಥ ಜವಾಬ್ದಾರಿ ಆಯಾ ಶಿಕ್ಷಣ ಸಂಸ್ಥೆಯ ಎಲ್ಲ ಶಿಕ್ಷಕರ ಬಹಳ ಹೆಮ್ಮೆಯಿಂದ ಕೂಡ ನಾನು ಹೇಳಕ್ಕೆ ಬಯಸ್ತೇನೆ. ವ್ಯವಸ್ಥೆ ಸರ್ಕಾರವು ಮಾಡಿರುವಂತಹದ್ದು, ಸಂಘ ಸಂಸ್ಥೆಗಳು ಮಾಡಿರುವಂತಹದ್ದು. ಆದರೆ ಭಾಷೆ ಯಾವುದೇ ಆಗಿರಲಿ, ಅರೆ ಸರ್ಕಾರಗಳು ಮತ್ತು ಸಂಘ ಸಂಘ ಸಂಸ್ಥೆಗಳು ಏನು ಮಾಡಿದವೋ ಅದರ ಸಂಪೂರ್ಣವಾಗಿರ್ತಕ್ಕಂಥ ಫಲವನ್ನು ನಮ್ಮ ಮಕ್ಕಳು ಪಡಿಬೇಕಾಗ್ತದೆ. ಆ ಮಕ್ಕಳು ಸರಿಯಾದ ರೀತಿಯಲ್ಲಿ ಪಡಿಬೇಕಾದ್ರೆ ಶಿಕ್ಷಣ ಸಂಸ್ಥೆಗಳು ಸರ್ಕಾರ ಮತ್ತು ಅರೆ ಸರ್ಕಾರಗಳು ಏನು ಕೊಡ್ತಕ್ಕಂಥ ಶಿಕ್ಷಣ ಏನಿದೆಯೋ, ಸಂಘ ಸಂಸ್ಥೆಗಳು ಏನು ಕೊಡ್ತಕ್ಕಂಥ ವ್ಯವಸ್ಥೆ ಏನಿದೆಯೋ.
ಬಹುಶಃ ಎರಡು ಇದು ಜನ್ರೇಷನ್ ಇವತ್ತೇನಿದೆ ಗ್ಯಾಪ್ ಆಗಿದೆ. ಇವತ್ತು ಇವಾಗ ನಮ್ಮ ಮಿತ್ರರಾದಂಥ ಕುದ್ದೂಸ್ ಅವರಿದ್ದಾರೆ, ಅಬ್ಬಾಸ್ ತೋನ್ಸೆ ಅವರಿದ್ದಾರೆ. ನಾವೆಲ್ಲ SIRSI ಯಲ್ಲಿ ಒಂದೇ ಆ, ಸಮಯದಲ್ಲಿ ಕಾಲೇಜ್ ಶಿಕ್ಷಣವನ್ನು ಪಡೆದವರು. ನಾನು ಇಲ್ಲೇ ಹುಟ್ಟು ಬೆಳೆದವನು. SIRsi HUBALLI ರೋಡ್ನಲ್ಲಿ ನನ್ನ ಮನೆ ಇದೆ. ನನ್ನ ಪ್ರಾಥಮಿಕ ಶಿಕ್ಷಣ ನಾನು YALLAPURA ದಲ್ಲಿ ಮುಗಿಸಿದ ನಂತರ ಮಾಧ್ಯಮಿಕ ಶಿಕ್ಷಣ ಸಲುವಾಗಿ ನಾನು SIRSI ಗೆ ಬಂದೆ. ಆವಾಗ ಮಾರಿಕಾಂಬಾ ದೇವಸ್ಥಾನದ ಪಕ್ಕದಲ್ಲಿ ಒಂದು ಪ್ರೋಗ್ರೆಸಿವ್ ಹೈಸ್ಕೂಲ್ ಅಂತ ಇತ್ತು. ಆ ಬಹುಶಃ ಆಗ ಆ ಬಿಲ್ಡಿಂಗ್ ಅದನ್ನು ಕೆಡವಿಬಿಟ್ಟಿದ್ದಾರೆ. ಅಲ್ಲಿ ನಾನು ಎಸ್ ಎಸ್ ಎಲ್ ಸಿಯನ್ನು ಮಾಡಿದ್ದೆ. ಅದಾದ ನಂತರ ನಾನು M M arts and science ಕಾಲೇಜಲ್ಲಿ ಪಿ ಯು ಸಿಯನ್ನು ಮಾಡಿದೆ. ಆ ಹೊತ್ತಿನಲ್ಲಿ ನಮ್ಮ ಬ್ಯಾಚ್ನಲ್ಲಿ ನಾನು ಬಹುಶಃ ಅಲ್ಪಸಂಖ್ಯಾತ ಸಮಾಜಕ್ಕೆ ಸೇರಿದ ಮೊದಲನೇ ವಿದ್ಯಾರ್ಥಿ ಎಂ ಬಿ ಬಿ ಎಸ್ಸಿಗೆ ಸೀಟ್ ಪಡೆದು ಆಗಿನ ಕಾಲದ ನಾನು ಹೇಳ್ತಾ ಇದ್ದೀನಿ, ನನ್ಗೆ ಗೊತ್ತಿರೋ ಮಟ್ಟಿಗೆ. ಯಾಕಂದರೆ ಆವಾಗ ನಮ್ಮ ಅಣ್ಣ ನಮ್ಮ ಇಡೀ ಮನೆತನದಲ್ಲಿ is the first engineer to go to a professional college. So ನಮ್ಮ ತಂದೆಯವರು ಒಂದು ಆಸೆ ಇತ್ತು, ಅಣ್ಣ ಇಂಜಿನಿಯರ್ ಆಗಿದ್ದಾನೆ.
SIRsi ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಮಾಧ್ಯಮ ಶ್ರೀ ಪ್ರಶಸ್ತಿಯನ್ನು ಇತ್ತೀಚೆಗೆ ನಡೆದ ಸಮಾರಂಭದಲ್ಲಿ ಹಿರಿಯ ಪತ್ರಕರ್ತೆ ವಿನುತಾ ಹೆಗಡೆಯವರಿಗೆ ಪ್ರದಾನ ಮಾಡಲಾಯಿತು. ಮಾಧ್ಯಮ ಶ್ರೀ ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ದೂರದರ್ಶನ ವರದಿಗಾರ್ತಿ ವಿನುತಾ ಹೆಗಡೆ, ಮಹಿಳೆಯಾಗಿ ಪತ್ರಿಕೋದ್ಯಮದಲ್ಲಿ ಸಾಧನೆ ಮಾಡಬೇಕೆಂದರೆ ಗಟ್ಟಿತನದ ಅಗತ್ಯತೆ ಇದೆ. ಪ್ರಚಾರದ ಜೊತೆಗೆ ಅಪಪ್ರಚಾರವನ್ನು ಆಕೆ ಎದುರಿಸಬೇಕಾಗುತ್ತದೆ. ಆದರೆ ಅಪಪ್ರಚಾರಗಳಿಗೆ ಎದೆಗುಂದದೆ ನಮ್ಮ ಕಾರ್ಯವನ್ನು ಪ್ರಾಮಾಣಿಕವಾಗಿ ಮಾಡಿದಾಗ ಜನತೆಯೇ ನಮ್ಮನ್ನು ಗುರುತಿಸುತ್ತಾರೆ. ಪತ್ರಿಕೋದ್ಯಮ ಗೌರವಯುತವಾದ ಹುದ್ದೆ ಎಂಬ ಉದ್ದೇಶದಿಂದ ಬಂದಿದ್ದೇನೆ. ಪತ್ರಿಕೋದ್ಯಮ ಗೌರವಯುತ ಹುದ್ದೆ ಎಂಬ ಉದ್ದೇಶದಿಂದ ಬಂದಿದ್ದೇನೆ. ಪತ್ರಿಕೋದ್ಯಮ ಕ್ಷೇತ್ರಕ್ಕೆ ಕಾಲಿಟ್ಟ ನನಗೆ ಹಲವಾರು ಹಿರಿಯರು ಸೂಕ್ತ ಮಾರ್ಗದರ್ಶನ ನೀಡಿದ್ದಾರೆ ಎಂದ ಅವರು, ಹಣ ಗಳಿಸುವ ಉದ್ದೇಶ ಹೊಂದಿದ್ದರೆ ಪತ್ರಿಕೋದ್ಯಮ ಸೂಕ್ತ ದಾರಿಯಲ್ಲ. ಆದರೆ ಸಮಾಜದ ಕುಂದು ಕೊರತೆಯನ್ನು ನಿಷ್ಠುರವಾಗಿ ಸಮಾಜದ ಮುಂದಿಡಲು, ಸತ್ಯ ಹೊರತರಲು ಹೊಸಬರು ಪತ್ರಿಕೋದ್ಯಮ ಕ್ಷೇತ್ರಕ್ಕೆ ಬನ್ನಿ ಎಂದರು. ಸಂಘ ನೀಡುವ ಗೋಲ್ಡನ್ ಪೆನ್ ಪುರಸ್ಕಾರವನ್ನು ಪತ್ರಕರ್ತ ಮಂಜುನಾಥ್ ಯರಗೊಪ್ಪ ಇವರಿಗೆ ನೀಡಿ ಪುರಸ್ಕರಿಸಲಾಯಿತು. ಕೇವಲ ಒಂದೇ ಒಂದು ಆಂಬ್ಯುಲೆನ್ಸ್ ಮೂಲಕ ಬಡ ರೋಗಿಗಳಿಗೆ ಸೇವೆ ಸಲ್ಲಿಸುತ್ತಿದ್ದ SIRsi ಸರ್ಕಾರಿ ಆಸ್ಪತ್ರೆಗೆ SIRsi SIDAPURA ಕ್ಷೇತ್ರದ ಸ್ಥಳೀಯ ಕ್ಷೇತ್ರ ಅಭಿವೃದ್ಧಿ ನಿಧಿಯಲ್ಲಿ ನೀಡಲಾದ ಹಾಗೂ ಕೈಗಾದಿಂದ ನೀಡಲಾಗಿದ್ದ ಆಂಬ್ಯುಲೆನ್ಸ್ಗೆ ಇಂದು ಶಾಸಕ ಭೀಮಣ್ಣ ಟಿ ನಾಯ್ಕ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ನೇತ್ರಾವತಿ ಇತರರು ಉಪಸ್ಥಿತರಿದ್ದರು.
ಕಟ್ ಮಾಡಿದ್ರಿ ಸರ್. ನೇತೃತ್ವ ಮೇಡಮ್.
ಇವತ್ತು ಈಗಾಗಲೇ ಎರಡು ಆಂಬುಲೆನ್ಸನ್ನು ನಾವು ಲೋಕಾರ್ಪಣೆಯನ್ನು ನಾವು ಮಾಡಿದ್ದೀವಿ. ನಾವು ಒಂದು ಸ್ಥಳೀಯ ಶಾಸಕರ ಅನುದಾನದ ಅಡಿಯಲ್ಲಿ ಕೊಟ್ಟಿರುವಂಥದ್ದು, ಇನ್ನೊಂದು ನಮ್ಮ ಕೈಗಾ ಪವರ್ ಗ್ರಿಡ್ ಅವರು ಕೂಡ ಒಂದು ಆಂಬುಲೆನ್ಸನ್ನು ಕೊಟ್ಟಿರುವಂಥದ್ದು. ಪೂಜೆ ಮಾಡಿ ನಾವೆಲ್ಲರೂ ಕೂಡ ಭಕ್ತಿಯಿಂದ ಇದನ್ನು ಆಸ್ಪತ್ರೆಗೆ ಹಸ್ತಾಂತರ ಮಾಡಿದ್ದೀವಿ.
ಈ SIRsi ಆಂಬ್ಯುಲೆನ್ಸಲ್ಲಿ ಒಂದು ಬರೀ ಆಂಬುಲೆನ್ಸು ಬರೀ ಆರ್ಡಿನರಿ ಆಂಬುಲೆನ್ಸ್ ಆಗಿರಬಾರ್ದು, ಅದು ಫುಲ್ ಫ್ಲೆಜ್ಡ್ ಆಂಬುಲೆನ್ಸ್ ಆಗಿರ್ಬೇಕು ಅನ್ನುವಂಥದ್ದು ನಮ್ಮ ವಿಚಾರ ಇತ್ತು. ಡಾಕ್ಟರ್ ಕೂಡ ಅದೇ ಥರ ಹೇಳಿದ್ರು. ಆ ರೀತಿಯಲ್ಲಿ ಇವತ್ತು ಒಂದು ಪೇಷಂಟನ್ನು ಇಲ್ಲಿ ಆಗಿರ್ತಕ್ಕಂಥ ಬೇರೆ ಹಾಸ್ಪಿಟ್ಲಿಗೆ ಒಯ್ಯುವಾಗ ಎಲ್ಲ ಮಧ್ಯದಲ್ಲಿ ತೊಂದರೆ ಆಗಬಾರ್ದು ಅನ್ನೋಂಥ ದೃಷ್ಟಿಯಲ್ಲಿ ಆ ಪೇಷಂಟ್ಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸವಲತ್ತುಗಳು ಕೂಡ ಈ ಆಂಬ್ಯುಲೆನ್ಸಲ್ಲಿ.
ಶಿರಸಿಯಲ್ಲಿ ಕೆಲ ದಿನಗಳ ಹಿಂದಷ್ಟೇ ಕಾರ್ಯಾರಂಭ ಮಾಡಿರುವ ಇಂದಿರಾ ಕ್ಯಾಂಟೀನ್ಗೆ ಶಾಸಕ ಭೀಮಣ್ಣ ಟಿ ನಾಯ್ಕ್ ದಿಢೀರ್ ಭೇಟಿ ನೀಡಿ ಆಹಾರ ಪದಾರ್ಥದ ಗುಣಮಟ್ಟ ಪರಿಶೀಲನೆ ಮಾಡಿದರಲ್ಲದೆ, ಯಾವುದೇ ಕಾರಣಕ್ಕೂ ಬಡವರ ಅನುಕೂಲಕ್ಕಾಗಿ ಕಟ್ಟಿರುವ ಇಂದಿರಾ ಕ್ಯಾಂಟೀನ್ನಲ್ಲಿ ತಯಾರಾಗುವ ಆಹಾರ ಪದಾರ್ಥದ ಗುಣಮಟ್ಟದಲ್ಲಿ ಕೊಂಚವೂ ವ್ಯತ್ಯಾಸವಾಗಬಾರದೆಂದು ಬಾಣಸಿಗರಿಗೆ ಎಚ್ಚರಿಕೆ ನೀಡಿದರು.
ಸ್ಥಳೀಯ ತಿಂಡಿ ಬಿಟ್ಟು ಎಷ್ಟು
ಅವ್ರು ಟೇಸ್ಟ್ ನೋಡ್ತಾ ಇದ್ರು.